Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿ, ನೀನು ಅಷ್ಟೊತ್ತಿನಲ್ಲಿ ಸ್ಟೋರ್ ರೂಮ್ಗೆ ಯಾಕೆ ಹೋಗಿದ್ದೆ ಭೂಮಿ ಅಂತ ಅಜಿತ್ ಕೇಳ್ತಾ ಇರ್ತಾನೆ. ಆಗ ಭೂಮಿ ಅಶ್ವಿನಿ ಮುಖನೇ ನೋಡ್ಕೊಂಡು, ಆಗ ಅಶ್ವಿನಿ ಮೆತ್ತಗೆ ಹೋಗಿ ಶ್ರವಣ್ ಪಕ್ಕ ನಿಂತ್ಕೊಂತಾಳೆ. ನಾನೀಗ ಇವಳನ್ನ ಹೆಸರನ್ನ ಹೇಳ್ಬಿಟ್ರೆ ಶ್ರವಣ್ ಸಾಹೇಬ್ರು ನೊಂದ್ಕೊಂತಾರೆ, ಇಲ್ಲಿಂದ ನಾನೇ ಇವಳನ್ನ ಒಂದ್ ಕೈ ವಿಚಾರಿಸ್ಕೊಳೋಣ ಅಂತ ಅನ್ಕೊಂಡು ಭೂಮಿ ಮನ್ಸಲ್ಲೇ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮಿಗೆ ಸಂಗೀತ, ಹೇಳಮ್ಮ ಭೂಮಿ, ನೀನು ಇಷ್ಟೊತ್ತಿನಲ್ಲಿ ಸ್ಟೋರ್ ರೂಮ್ಗೆ ಹೋಗಿದ್ದೆ ಅಂತ ಅಂತ ಮತ್ತೆ ಕೇಳಿದಾಗ, ಅತ್ತೆ, ಇಷ್ಟು ನಾನು ಈ ಮನೆಗೆ ಬಂದಾಗಿಂದ ಸ್ಟೋರ್ ರೂಮಲ್ಲಿ ಏನಿದೆ ಅಂತ ಗೊತ್ತಿರ್ಲಿಲ್ಲ, ಅದಕ್ಕೆ ಅಲ್ಲಿ ಏನಿದೆ ಅಂತ ನೋಡೋಣ ಅಂತ ಹೋದೆ. ಭೂಮಿ ಸುಳ್ಳು ಹೇಳ್ತಾಳೆ. ಆಗ ಅಶ್ವಿನಿಗೆ ಶಾಕ್ ಆಗುತ್ತೆ, ಏನಕ್ಕೆ ಸುಳ್ಳು ಹೇಳ್ತಾ ಇದ್ದಾಳೆ ಅಂತ. ಆಗ ಸಂಗೀತ, ಏನಮ್ಮ ನೀನು ನೋಡೋದಕ್ಕೆ ಅಷ್ಟೊತ್ತಿನಲ್ಲಿ ಅಲ್ಲಿಗೆ ಯಾರಾದ್ರೂ ಹೋಗ್ತಾರಾ? ನಾವು ಉಪಯೋಗಿಸ್ತಾ ಇರೋ ವಸ್ತುಗಳನ್ನ ತಗೊಂಡೋಗಿ ಅಲ್ಲಿ ಬಿಸಾಕ್ತೀವಿ ಅಷ್ಟೇ ಸ್ಟೋರ್ ರೂಮಲ್ಲಿರೋದು ಅಂತ ಹೇಳಿದಾಗ, ಆದ್ರೂ ಅತ್ತೆ ಏನಿದೆ ಅಂತ ನೋಡ್ಬೇಕು ಅಂತ ಕುತೂಹಲ ಇತ್ತು, ಅದಕ್ಕೆ ಹೋದೆ ಅಂತ ಭೂಮಿ ಹೇಳ್ತಾಳೆ. ಹೋದ ತಕ್ಷಣ ಸಡನ್ ಆಗಿ ಬಾಗ್ಲು ಹಾಕೊಂಡ್ಬಿಡ್ತು. ಭೂಮಿ ಹೇಳ್ತಾಳೆ, ಅದೇಗೆ ಇದ್ಕಿದ್ದಾಗೆ ಬಾಗ್ಲು ಹಾಕೊಳಕ್ ಸಾಧ್ಯ? ಅಜಿತ್ ಕೇಳ್ತಾನೆ. ಆಗ ಒಂದೊಂದ್ಸರಿ ಆ ರೀತಿ ಆಗುತ್ತೆ ಮಗನೇ ತಾನೇ, ಅದನ್ನ ರಿಪೇರಿ ಮಾಡಿಸ್ಬೇಕು ಅಂತ ಪಲ್ಲವಿಗೆ ಹೇಳಿದ್ದೆ ನಾನು. ಜೋರಾಗಿ ಹೇಳಿದ್ರೆ ಅದ್ ಬರ್ಬೇಕಾಗಿತ್ತು, ಯಾಕೆ ಬಂದಿಲ್ಲ ಅಂತಾನೆ ಅರ್ಥ ಆಗ್ತಾ ಇಲ್ಲ ಸಂಗೀತ ಹೇಳ್ತಾಳೆ. ಆಗ ಮತ್ತೆ ಭೂಮಿ ರೂಮ್ ಬಾಗಿಲು ತೆಗೆದು ತುಂಬಾ ದಿನ ಆಗಿದೆ ಅನ್ಸುತ್ತೆ, ಸ್ಟೋರ್ ರೂಮ್ ಬಾಗಿಲು ತೆಗಿದೆ ತುಂಬಾ ದಿನ ಆಗಿದೆ ಅನ್ಸುತ್ತೆ, ಒಳಗಡೆಯಿಂದ ಏನೋ ಕೌಟು ವಾಸನೆ ಬರ್ತಾ ಇತ್ತು, ಅಲ್ಲಿ ಉಸಿರಾಡೋದಕ್ಕೆ ಕಷ್ಟ ಆಯ್ತು, ನಾನು ಉಸಿರನ್ನ ಬಿಗಿ ಹಿಡ್ದೆ, ನನಗೆ ಯಾವಾಗ ಎಚ್ಚರ ತಪ್ಪೋಯ್ತು ಅಂತ ನಂಗೆ ಗೊತ್ತಿಲ್ಲ ಭೂಮಿ ಹೇಳ್ತಾಳೆ. ಆಗ ಅಜಿತ್, ನಿಜಕ್ಕೂ ಇದೇನ ನಡೆದಿರೋದು ಅಥವಾ ಏನಾದ್ರೂ ಸೇವ್ ಮಾಡೋದಕ್ಕೆ ಸುಳ್ಳು ಹೇಳ್ತಾ ಇದೀಯಾ? ನನ್ನ ಹತ್ರ ನಿಜ ಹೇಳು, ನೀನು ಯಾರಿಗೂ ಎದುರೋ ಅವಶ್ಯಕತೆ ಇಲ್ಲ, ನೀನಾಗಿ ಸ್ಟೋರ್ ರೂಮ್ಗೆ ಹೋದೋ ಅಥವಾ ಆದ್ರೂ ನಿನಗೆ ಸ್ಟೋರ್ ರೂಮ್ ಅಲ್ಲಿ ಹೋಗೋ ತರ ಮಾಡಿದ್ರ? ನೀನೇ ಕೇಳ್ತಾ ಇರೋದು ಭೂಮಿ ಅಂತ ಅಜಿತ್ ಕೇಳ್ತಾನೆ. ಕಡೆ ಅಶ್ವಿನಿಗೆ ತುಂಬಾ ಗಾಬರಿ ಆಗ್ತಾ ಇರುತ್ತೆ. ಆಗ ಸಂಗೀತ, ಅಜಿತ ಹೀಗೆ ಸುಸ್ತಾಗಿದೆ ಅನ್ಸುತ್ತೆ ಕಣೋ, ಡಾಕ್ಟ್ರೇ ಹೇಳಿದ್ರಲ್ವಾ ಅವಳು ರೆಸ್ಟ್ ಮಾಡ್ಲಿ ಅಂತ, ಅವಳ ಜೊತೆನೇ ಇರು, ನಾವೆಲ್ಲ ಹೋಗ್ತೀವಿ, ದೇವಯಾನಿ ನೀನ್ ನನ್ ಜೊತೆ ಬಾ. ಸಂಗೀತ ಹೇಳ್ದಾಗ ಮನೆಯವರೆಲ್ಲರೂ ಅಲ್ಲಿಗೆ ಹೋಗ್ತಾರೆ. ಅಜಿತ್ ಮಾತ್ರ ಅಲ್ಲೇ ಇರ್ತಾನೆ. ಅಜಿತ್ ಭೂಮಿ ಮುಖನೇ ನೋಡ್ತಾ ಇರುವಾಗ ಭೂಮಿ ಮಾತ್ರ ಅಜಿತ್ ಕಣ್ ತಪ್ಪಿಸಿ ಆ ಕಡೆ ಈ ಕಡೆ ನೋಡ್ತಾ ಇರ್ತಾಳೆ. ಈ ಕಡೆ ದೇವಯಾನಿ ಸಂಗೀತ ಹತ್ರ ಬಂದ್ಬಿಟ್ಟು, ಭೂಮಿಗೆ ಆ ತರ ಆಗೋದಕ್ಕೆ ನಾನೇ ಹೊಣೆ, ರೀತಿಲಿ ನಿನ್ ಮಗ ನನ್ನನ್ನ ನೋಡ್ತಾ ಇದ್ದ, ಗಮನಿಸ್ದೆ ದೇವಯಾನಿ ಅಂತ ಸಂಗೀತ ಹೇಳ್ತಾರೆ. ಮುಂದೆ ಈ ವಿಷಯ ದೊಡ್ಡದಾಗ್ಬಾರ್ದು ಅಂತಾನೆ ನಿನ್ನನ್ನ ಅಲ್ಲಿಂದ ಕರ್ಕೊಂಡ್ ಬಂದಿದ್ದು. ದೇವಯಾನಿ, ನಿಜಕ್ಕೂ ನಿನಗೂ ಇದಕ್ಕೂ ಯಾವ ಸಂಬಂಧ ಇಲ್ಲ ಅಲ್ವಾ? ಸಂಗೀತ ಕೇಳಿದಾಗ ದೇವಯಾನಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಂದ್ರೆ ಸಂಗೀತ, ನೀನು ನನ್ ಮೇಲೆ ಡೌಟ್ ಪಡ್ತಾ ಇದೀಯಾ? ನನ್ ಮಗ ಪಡ್ತಾ ಇದ್ದಾನಲ್ಲ ಡೌಟು, ಅದು ಸುಳ್ಳಾಗ್ಲಿ ಅಂತ ಆ ನಿರೀಕ್ಷೆಯಲ್ಲೇ ನಾನು ನಿನಗೆ ಕೇಳ್ತಾ ಇದ್ದೀನಿ ಅನ್ಕೋ ದೇವಯಾನಿ ಅಂತ ಸಂಗೀತ ಹೇಳ್ತಾರೆ. ಅಷ್ಟರಲ್ಲೇ ಅಜಿತ್ ಅಲ್ಲಿಗೆ ಬಂದಿರ್ತಾನೆ. ದೇವಯಾನಿ ಹಿಂದ್ಗಡೆ ನಿಂತ್ಕೊಂಡು, ಹೇಳಿ ಅತ್ತೆ, ಲಾಕ್ ಆಗೋ ಟೈಮಲ್ಲಿ ಕರೆಕ್ಟ್ ಆಗಿ ನೀವು ಸ್ಟೋರ್ ರೂಮ್ ಹತ್ರ ಹೇಗ್ ಹೋದ್ರಿ ಅಂದಾಗ ಕರೆಕ್ಟ್ ಆಗಿ ನೀವು ಭೂಮಿ ಮುಂದೆನೆ ನಿಂತಿದ್ರಿ. ಅಜಿತ್ ಹೇಳ್ತಾನೆ, ನಾನು ಹೇಳೋ ಮಾತನ್ನ ಸ್ವಲ್ಪ ಕೇಳ ಅಜಿತ್, ನಾನು ರೂಮಲ್ಲಿದ್ದೆ, ನನಗೆ ಯಾರೋ ಟಾರ್ಚ್ ಬಿಟ್ರು, ನನಗೆ ರೂಮಲ್ಲಿದ್ದಾಗ ಕಲ್ಲೆಸ್ತರು, ನಾನು ವಿಂಡೋದಲ್ಲೆಲ್ಲ ನೋಡಿದೆ, ಯಾರೂ ಕಾಣಿಸ್ಲಿಲ್ಲ, ಅದಕ್ಕೆ ನಾನು ಹೊರಗಡೆ ಬಂದೆ ಅಂತ ಪ್ರತಿಯೊಂದು ವಿಷಯನೂ ಅಜಿತ್ ಹತ್ರ ದೇವಯಾನಿ ಹೇಳ್ತಾಳೆ. ಇಲ್ಲ, ನಿನಗೆ ನನ್ನ ಮೇಲೆ ನಂಬಿಕೆ ಬರ್ತಾ ಇಲ್ಲ ಅಲ್ವಾ ಅಜಿತ?
ನನ್ನ ಮಗಳು ಅಂಜು ಮೇಲೆ ಆಣೆ ಮಾಡಿ ಹೇಳ್ತೀನಿ, ಸ್ಟೋರ್ ರೂಮಲ್ಲಿ ಲಾಕ್ ಆಗಿದ್ದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ, ನಂಬು ಅಜಿತ ಅಂತ ದೇವಯಾನಿ ಕಣ್ಣೀರ್ ಹಾಕೋದಕ್ಕೆ ಶುರು ಮಾಡ್ತಾಳೆ. ನೀವು ಭೂಮಿ ಜೊತೆ ಇದ್ರಿ ಅಂತ ನಾನು ನಿಮ್ಮನ್ನ ಕ್ವಶನ್ ಮಾಡೋದಕ್ಕೆ ಶುರು ಮಾಡಿದೆ. ಅಷ್ಟೊತ್ತಿನಲ್ಲಿ ಸ್ಟೋರ್ ರೂಮ್ ಹತ್ರ ಹೋಗಿದ್ದು, ಅವಳು ಹೋಗಿದ್ದ ಟೈಮಿಗೆ ಬಾಗ್ಲು ಲಾಕ್ ಆಗಿದ್ದು ಎಲ್ಲ ಕೋ ಇನ್ಸಿಡೆಂಟ್ ಅಂತ ಅನಿಸ್ತಾನೆ ಇಲ್ಲ. ಇದೆಲ್ಲ ಯಾರು ಮಾಡಿದ್ದು, ಯಾಕೆ ಮಾಡಿದ್ದು ಅಂತ ಕಂಡಿಡ್ದು ಹಿಡಿತೀನಿ ಅಜಿತ್ ಹೇಳ್ದಾಗ ಅಲ್ಲೇ ಇದನ್ನೆಲ್ಲ ಕೇಳಿಸ್ಕೊಂತಿದ್ದ ಅಪೇಕ್ಷಾ ಮತ್ತೆ ಅಶ್ವಿನಿ ಗಾಬರಿ ಆಗ್ತಾರೆ. ಅಪೇಕ್ಷಾ, ಮನಸ್ವಿನಿ, ಅಜಿತ್ ನಮ್ಮನ್ನ ಹಿಡ್ದಾಕ್ತಾನ, ಜೈಲಿಗೆ ಹೋಗೋದ್ ಗ್ಯಾರಂಟಿನ ಅಂತ ಕೇಳ್ತಾ ಇರ್ತಾಳೆ. ದೇವಯಾನಿ ಮತ್ತೆ ಅಜಿತ್ ಇಬ್ರು ಮನೆಯಿಂದ ಹೊರಗಡೆ ಬರ್ತಾರೆ. ಇಲ್ಲೇ ಕಣೋ ಅಜಿತ, ನಾನು ರೂಮಲ್ಲಿ ವಿಂಡೋ ಹತ್ರ ನಿಂತ್ಕೊಂಡು ಫೋನಲ್ಲಿ ಮಾತಾಡ್ತಾ ಇದ್ದೆ. ಸಡನ್ ಆಗಿ ಯಾರೋ ಬೆಳಕ್ ಬಿಟ್ಟಂಗಾಯ್ತು, ಕಿಟಕಿಗೆ ಏನೋ ಬಿದ್ದಂಗೆ ಸೌಂಡ್ ಆಯ್ತು. ಫೋನಲ್ಲಿ ಮಾತಾಡ್ಕೊಂಡು ಯಾರಿರ್ಬೋದು ಅಂತ ಇಲ್ಲಿ ತನಕ ಬಂದೆ. ನೋಡಿದಾಗ ಇಲ್ಲಿ ಯಾರು ಕಾಣಿಸ್ಲಿಲ್ಲ. ದೇವಯಾನಿ ಹೇಳ್ದಾಗ ಅಜಿತ್ ಸುತ್ತಮುತ್ತ ಎಲ್ಲ ನೋಡ್ತಾ ಇರ್ತಾನೆ. ಹಾಗೆ ಅಜಿತ್ ಹುಡುಕ್ತಾ ಇರುವಾಗ ಅಶ್ವಿನಿ ಅರ್ಧಂಬರ್ಧ ಸೇದಿ ಬಿಸಾಕ್ ಹೋಗಿರೋ ಸಿಗರೇಟ್ ಸಿಗುತ್ತೆ. ಆಗ ಏನಿದು ಅಂತ ದೇವಯಾನಿ ಕೇಳ್ತಾಳೆ. ಇದು ಯಾರೋ ಅರ್ಧಂಬರ್ಧ ಸೇದಿ ಬಿಸಾಕ್ ಹೋಗಿರೋ ಸಿಗರೇಟು, ಈಗ ತಾನೇ ಯಾರೋ ಸೇದಿ ಬಿಸಾಕ್ ಹೋಗಿದ್ದಾರೆ, ಮನೇಲಿ ಸಿಗರೇಟ್ ಸೇದೋರು ಯಾರು ಇಲ್ವಲ್ಲ, ಏನಾದ್ರು ಸಿಗರೇಟ್ ಸೇದಿ ಬಿಸಾಕ್ ಹೋಗಿದಾನ ಅಂತ ಅಜಿತ್ ಮತ್ತೆ ದೇವಯಾನಿ ಇಬ್ರು ಮಾತಾಡ್ತಾ ಇರ್ತಾರೆ. ದೇವಯಾನಿ, ಅಜಿತ ಆವಾಗ್ಲೇ ಬಂದಾಗ ಸೆಕ್ಯೂರಿಟಿ ಕಾಣಿಸ್ಲಿಲ್ಲ ಕಣೋ ಅಂತ ಹೇಳ್ತಾಳೆ. ಎಲ್ಲಿ ಹೋಗ್ತಾನೆ ಅಂತ ಹೇಳ್ತಾ ಇರುವಾಗ ಅಷ್ಟೊತ್ತಿಗೆ ಒಬ್ಬ ಸೆಕ್ಯೂರಿಟಿ ಬರ್ತಾನೆ. ಬಾರೋ ಇಲ್ಲಿ ಅಂತ ಅಜಿತ್ ಕರೆದು, ಡ್ಯೂಟಿ ಟೈಮಲ್ಲಿ ಎಲ್ಲೋಗಿದ್ದೆ ಅಂತ ಅಜಿತ್ ಕೇಳ್ತಾನೆ. ನೈಟ್ ಶಿಫ್ಟ್ ಇದೆಯಲ್ಲ ಸರ್, ಅದಕ್ಕೆ ನಿದ್ದೆ ಬರಬಾರ್ದು ಅಂತ ಪಕ್ಕದಲ್ಲೇ ಟೀ ಕುಡಿಯಕ್ ಹೋಗಿದ್ದೆ. ಸೆಕ್ಯೂರಿಟಿ ಹೇಳ್ತಾನೆ, ನೀನ್ 5 ನಿಮಿಷ ಇಲ್ಲಿಲ್ಲ ಅಂದ್ರು 5 ನಿಮಿಷದಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಆಗ್ಬಹುದು, ಸೆನ್ಸ್ ಇಲ್ವಾ ನಿನಗೆ? ಇನ್ನೊಂದ್ಸರಿ ಏನಾದ್ರೂ ಟೀ ಬೇಕು ಅಂದ್ರೆ ಮನೇಲೆ ಮಾಡಿಸ್ಕೊಂಡ್ ಕುಡಿ, ಆಚೆ ಎಲ್ಲ ಹೋಗ್ಬೇಡ. ಏನಾದ್ರೂ ಸಿಗರೇಟ್ ಸೇತಿ ಅಂತ ಅಜಿತ್ ಕೇಳ್ತಾನೆ. ಇಲ್ಲ ಸರ್, ನಾನು ಆ ಥರ ಅಭ್ಯಾಸ ಏನಿಲ್ಲ ಅಂತ ಸೆಕ್ಯೂರಿಟಿ ಹೇಳ್ತಾನೆ. ಇನ್ನೊಂದ್ಸಾರಿ ನೀನ್ ಎಲ್ಲಿಗಾರು ಹೋಗ್ಬೇಕಂದ್ರೆ ನಮ್ಮ ಹತ್ರ ಪರ್ಮಿಷನ್ ತಗೊಂಡು ಹೋಗ್ಬೇಕು ಅಂತ ಅಜಿತ್ ಹೇಳ್ತಾನೆ. ಸರಿ ಆಯ್ತು ಸರ್ ಅಂತ ಸೆಕ್ಯೂರಿಟಿ ಅಲ್ಲಿಂದ ಹೋಗ್ತಾನೆ. ಲಕ್ಷ್ಮೀನು ಸಿಗರೇಟ್ ಸೇದಲ್ಲ ಅಂದ್ಮೇಲೆ ಇದನ್ ಬೇರೆ ಯಾರು ಮಾಡಿರ್ಬೋದು? ಯಾರಾದ್ರೂ ಹೊರಗಡೆಯಿಂದ ಬಂದೇ ಮಾಡಿರ್ಬೇಕು. ಅದರಲ್ಲೂ ವಾಚ್ಮ್ಯಾನ್ 10 ನಿಮಿಷ ಹೊರಗೆ ಹೋಗಿದ್ದಾನೆ ಅಂತ ಎಲ್ಲ ತಿಳ್ಕೊಂಡೆ ಈ ಕೆಲಸ ಮಾಡಿದರೆ ಅಜಿತ್ ಹೇಳ್ತಿರುವಾಗ ದೇವಯಾನಿ ಮಾಡಿರ್ಬೋದು ಅಂತ ಯೋಚನೆ ಮಾಡ್ತಿರ್ತಾಳೆ. ಆಗ ಅಜಿತ್ ದೇವಯಾನಿ ಮುಖನೇ ನೋಡ್ತಾ ಇರ್ತಾನೆ. ಯಾಕೋ ಆಗ ನೋಡ್ತಾ ಇದೀಯಾ? ಆ ವಾಚ್ಮ್ಯಾನ್ ಅಷ್ಟೆಲ್ಲ ಹೇಳಿದ್ರು ಇನ್ನೂ ನಿನಗೆ ನನ್ ಮೇಲೆ ನಂಬಿಕೆ ಬರ್ಲಿಲ್ವಾ? ಮಾಡಿಲ್ಲ ಕಣೋ ಅಜಿತು, ನನ್ ನಂಬೋ ಅಂತ ದೇವಯಾನಿ ಹೇಳ್ತಾಳೆ. ಇನ್ನೂ ಮಾಡಿಲ್ಲ ಅಂದ್ಮೇಲೆ ನಮ್ಮ ಮನೆಯಲ್ಲಿ ಈ ತರ ಕೆಲಸ ಮಾಡೋದು ಅಶ್ವಿನಿ ಅಂತ ಅಜಿತ್ ಹೇಳ್ತಾನೆ. ದೇವಯಾನಿಗೆ ಶಾಕ್ ಆಗುತ್ತೆ. ಅಲ್ಲೇ ಮರದ ಸಂದಿಲಿ ಬಚ್ಚಿಟ್ಕೊಂಡು ಇದನ್ನೆಲ್ಲ ಕೇಳಿಸ್ಕೊಂತ ಇದ್ದಿದ್ದು ಅಶ್ವಿನಿಗೂ ಕೂಡ ಶಾಕ್ ಆಗುತ್ತೆ. ಬಾಯಲ್ಲಿ ಅಶ್ವಿನಿ ಅಂತ ಬಂದ ತಕ್ಷಣ ಗಾಬರಿಯಾಗಿ ಅಲ್ಲಿಂದ ಅಶ್ವಿನಿ ಓಡೋಗ್ಬಿಡ್ತಾಳೆ. ಈ ಕಡೆ ಅಜಿತ್ ಸ್ಟೋರ್ ರೂಮ್ ಬಂದು ಅಲ್ಲಿ ಬಿದ್ದಿರೋ ವಸ್ತುಗಳನ್ನೆಲ್ಲ ಕವರಿಗೆ ಹಾಕೊಂತ ಇರ್ತಾನೆ ಅಜಿತ್. ಈ ಕಡೆ ಅಶ್ವಿನಿ ಗಾಬರಿಯಾಗಿ ನಿಂತಿರ್ತಾಳೆ. ಅಲ್ಲಿಗೆ ಶ್ರವಣ್ ಬರ್ತಾನೆ. ಯಾಕೆ ಪುಟ್ಟ, ಯಾಕೆ ಇಷ್ಟೊಂದು ಗಾಬರಿ ಆಗಿದ್ಯಾ? ಶ್ರವಣ್ ಕೇಳ್ತಾನೆ. ಅದೇ ಅಪ್ಪ, ಭೂಮಿಗೆ ಈ ತರ ಎಲ್ಲ ಆಗೋಯ್ತಲ್ಲ ಅಪ್ಪ, ಅವಳಿಗೆ ಯಾಕೆ ಈ ರೀತಿ ಎಲ್ಲ ಆಗುತ್ತೆ ಅಂತ ಸ್ವಲ್ಪ ಟೆನ್ಷನ್ ಆಯ್ತು ಅಂತ ಅಶ್ವಿನಿ ಹೇಳ್ತಾಳೆ. ನನಗೂ ಕೂಡ ನೋವಿದೆ ಕಂದ, ಪಾಪ ಇಲ್ದೇ ಇರೋ ಮಗು, ಪಾಪ ಅವಳಿಗೆ ಏನ್ ಗ್ರಾಚಾರ ಕಾದಿದೆಯೋ ಏನೋ. ಇತ್ತು ಅದನ್ನೆಲ್ಲ ಪತ್ತೆ ಮಾಡ್ತಾನೆ. ಎಲ್ಲರೂ ಅವಳನ್ನ ಮಾತಾಡ್ಸೋದಕ್ಕೆ ಅಂತ ರೂಮಲ್ಲಿ ಇದಾರೆ, ನಾವು ಅಲ್ಲಿಗೆ ಹೋಗೋಣ ಬಾ. ಅಶ್ವಿನಿ ಕೈ ಹಿಡ್ಕೊಂಡು ಶ್ರವಣ್ ಕೂಡ ಭೂಮಿ ರೂಮಿಗೆ ಬರ್ತಾರೆ. ಅವರೆಲ್ಲ ಅಲ್ಲೇ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿಗೆ ಸತ್ಯಣ್ಣನೂ ಬಂದಿರ್ತಾರೆ. ಸಂಗೀತ, ಪಾಪ ನಮ್ಮ ಭೂಮಿಗೆ ಒಂದಾದ್ಮೇಲೆ ಒಂದ್ ಗಂಡಾಂತರ, ನನ್ಗಂತೂ ತುಂಬಾನೇ ಬೇಜಾರಾಗ್ತಾ ಇದೆ. ತುಂಬಾ ಜನರ ಪಾಪ ತಟ್ಟಿದ್ರೆ ಈ ತರ ಅನಾಹುತ ಆಗುತ್ತೆ ಅಂತ ದೊಡ್ಡವ್ರು ಹೇಳ್ತಾರೆ ಅಂತ ಅಜ್ಜಿ ಹೇಳ್ತಾರೆ.
ಅಜ್ಜಿ ಅಂತ ಅಜಿತ್ ಕೂಗ್ತಾನೆ. ಶ್ರವಣ್, ಅಮ್ಮ ಸಮಯ ಸಂದರ್ಭ ನೋಡ್ಕೊಂಡು ಮಾತಾಡಿದ್ರೆ ಚಂದ, ಎಲ್ಲ ಟೈಮಲ್ಲೂ ಅವಳ ಬಗ್ಗೆ ನೀವು ಈ ರೀತಿ ಮಾತಾಡ್ತಾ ಇದ್ರೆ ಅದನ್ನ ಕೇಳೋದಕ್ಕೆ ಚೆನ್ನಾಗಿರೋದಿಲ್ಲ ಅಂತ ಶ್ರವಣ್ ಹೇಳ್ತಾರೆ. ಆಗ ಭೂಮಿಗೆ ತುಂಬಾನೇ ಖುಷಿ ಆಗುತ್ತೆ. ಅಜಿತ್, ಭೂಮಿ ನೀನೊಂದ್ ಸ್ವಲ್ಪ ಸುಧಾರಿಸ್ಕೊಂಡ ಅಂತ ಕೇಳಿದಾಗ ಭೂಮಿ ಹ್ಞೂ ಅಂತ ಹೇಳ್ತಾಳೆ. ಹಾಗಾದ್ರೆ ನಾನು ನಿನ್ನನ್ನು ಮಾತಾಡ್ಸ್ಬೋದಾ ಅಂತ ಕೇಳಿದಾಗ ಮತ್ತೆ ಭೂಮಿ ಹ್ಞೂ ಅಂತಾಳೆ. ಆದ್ರೆ ಸ್ವಲ್ಪ ಯೋಚನೆ ಮಾಡಿ ಹೇಳು, ನೀನು ಅದೇ ಕಾರಣಕ್ಕೆ ಸ್ಟೋರ್ ರೂಮ್ಗೆ ಹೋಗಿದ್ದ, ಬೇರೆ ಏನಾದ್ರೂ ರೀಸನ್ ಇದೆಯಾ ಅಜಿತ್ ಕೇಳಿದಾಗ ಭೂಮಿ ಮಾತ್ರ ಅಶ್ವಿನಿನೇ ನೋಡ್ತಾ ಇರ್ತಾಳೆ. ದೇವಯಾನಿ, ಭೂಮಿ ಹೇಳ್ ಮಗಳೇ, ನಾನು ನಿನ್ನನ್ನು ಸ್ಟೋರ್ ರೂಮಿಗೆ ಕರ್ಕೊಂಡೋಗಿದ್ದೀನಿ ಅಂತ ಅಜಿತ್ ನನ್ನ ಮೇಲೆ ಅನುಮಾನ ಪಡ್ತಾ ಇದ್ದಾನೆ. ದೇವಯಾನಿ ಹೇಳ್ತಾಳೆ, ಅಯ್ಯೋ ದೇವಯಾನಿ ಅಮ್ಮಂಗೂ ಯಾವ ಸಂಬಂಧನೂ ಇಲ್ಲ. ಭೂಮಿ ಹೇಳ್ತಾಳೆ, ಅವತ್ತು ತೆಪ್ಪದ ದುರಂತದಲ್ಲಿ ಅವತ್ತು ಹೀಗೆ ಅಜಿತ್ ನನ್ನ ಮೇಲೆ ಡೌಟ್ ಪಟ್ಟ. ಮಣ್ ನೆನಪಲ್ಲಿ ಒಬ್ಳೆ ಆ ನದಿ ತೀರಕ್ಕೆ ಹೋಗಿದ್ದೆ, ನೀನೇ ಅಲ್ವಾ ಅಮ್ಮ ನಿನ್ ಜೊತೆ ನಾನು ಇರ್ತೀನಿ ಅಂತ ಹೇಳಿ ಬಂದಿದ್ದು, ಹೋಗೋಣ ಅಂತ ನೀನೇ ತಾನೇ ನನ್ನ ಕರ್ಕೊಂಡೋಗಿದ್ದು. ವೇಳೆ ನಿನ್ನನ್ನು ಮುಳುಗಿಸ್ಬೇಕು ಅನ್ನೋ ಉದ್ದೇಶ ನನಗಿದ್ದಿದ್ರೆ ನಾನೇ ಆಗಿ ನದಿ ತೀರಕ್ಕೆ ಕರ್ಕೊಂಡೋಗ್ತಾ ಇದ್ದೆ. ಕೇಸು ಕೇಸು ಅಂತೆಲ್ಲ ಆದ್ಮೇಲೆ ನೀನ್ ನನ್ನ ನಂಬ್ತಾ ಇದೀಯಾ, ಆದ್ರೆ ಇದು ಇನ್ನೂ ನನ್ನನ್ನು ನಂಬ್ತಾ ಇಲ್ಲ ಪಡ್ತಾನೆ ಇದ್ದಾನೆ. ಅದು ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ದೇವಯಾನಿ ಹೇಳಕ್ ಶುರು ಮಾಡ್ತಾಳೆ, ಪ್ಲೀಸ್ ಈಗ ಆ ವಿಚಾರದ ಬಗ್ಗೆ ಮಾತಾಡೋದ್ ಬೇಡ, ಒಳಗೊಂದು ಹೊರಗೊಂದು ಮಾತಾಡೋದಕ್ ಬರೋದಿಲ್ಲ. ಈ ವಿಚಾರದಲ್ಲೂ ನಾನು ತುಂಬಾ ಪ್ರಾಮಾಣಿಕವಾಗಿ ನಡ್ಕೊಂತೀನಿ. ತೆಪ್ಪದ ವಿಷಯದ ಬಗ್ಗೆ ಮಾತಾಡ್ಬೇಕು ಅಂದ್ರೆ ಇನ್ನೊಂದಿನ ಫ್ರೀಯಾಗಿ ಸಿಗ್ತೀನಿ, ನೀನ್ ಇವತ್ತಿನ ಬಗ್ಗೆ ಮಾತ್ರ ಹೇಳು ಅಂತ ಭೂಮಿಗೆ ಹೇಳ್ತಾನೆ ಅಜಿತ್. ಎಷ್ಟು ಸರಿ ಹೇಳ್ಬೇಕು ನಿಮಗೆ, ನಾನು ಆಗ್ಲೇ ಹೇಳಿದ್ದೆ ನಿಜ, ರೂಮ್ಗೆ ನಾನಾಗೆ ಹೋದೆ, ನಾನು ಯಾಕೆ ನಿಮ್ಮ ಹತ್ರ ಸುಳ್ಳು ಹೇಳಿ? ಭೂಮಿ ಮತ್ತೆ ಸುಳ್ಳು ಹೇಳ್ತಾಳೆ. ಒಂದು ಸಮಾಧಾನ ಏನಂದ್ರೆ ಕೊಲೆ ಪ್ರಯತ್ನ ನಡೆದಿಲ್ಲ ಅಂತ ದೇವಯಾನಿ ಹೇಳ್ತಾಳೆ. ಇದು ಅಕಸ್ಮಾತಾಗಿ ಆಗಿದ್ದು, ಯಾರೋ ಏನೋ ತೊಂದರೆ ಮಾಡಕ್ ಬಂದ್ರು ಅಂತ ಏನೋ ಕಲ್ಪನೆ ಮಾಡ್ಕೋಬೇಡಿ ಅಂತ ರಾಮ್ ಹೇಳ್ತಾರೆ. ಈ ಕಡೆ ದೇವಯಾನಿ ಅಶ್ವಿನಿನ ದರ ದರ ಅಂತ ರೂಮಿಗೆ ಎಳ್ಕೊಂಡೋಗಿ, ನಮ್ ಕೈ ಬಿಡಿ ಮೇಡಮ್, ಮೇಡಮ್ ಕೈ ಬಿಡಿ ಅಂತ ಅಶ್ವಿನಿ ಹೇಳ್ತಾ ಇರುವಾಗ ದೇವಯಾನಿ ಅಶ್ವಿನಿ ಕೆನ್ನೆಗೆ ರಪ್ ಅಂತ ಎರಡು ಬಾರಿಸ್ತಾಳೆ. ಅಶ್ವಿನ ಸ್ಟೋರ್ ರೂಮ್ ಅಲ್ಲಿ ಕೂಡ ಹಾಕಿ ಅವಳನ್ನ ಉಸಿರುಗಟ್ಟದ ರೀತಿ ಮಾಡಿದ್ ನೀನೇ ತಾನೇ ದೇವಯಾನಿ ಕೇಳಿದಾಗ ಇಲ್ಲ ಮೇಡಮ್. ಅಶ್ವಿನಿ ಹೇಳ್ತಾಳೆ, ಸುಳ್ಳು ಬಗಳ್ಬೇಡ, ಸುಳ್ಳಲ್ಲ ಅಂತ ಡೇಂಜರ್ ಕೆಲ್ಸಕ್ಕೆ ಕೈ ಹಾಕೋದಕ್ಕಿಂತ ಮುಂಚೆ ನಿಮಗೆ ವಿಷಯ ತಿಳಿಸ್ತಿದ್ದೆ. ಭೂಮಿ ಉಸಿರು ನಿಲ್ಲಿಸ್ಬೇಕು ಅಂತಾನೆ ನೀವು ಪ್ರತಿ ಉಸಿರಲ್ಲೂ ಯೋಚನೆ ಮಾಡ್ತಾ ಇರೋದು. ಅಶ್ವಿನಿ ಹೇಳ್ತಾಳೆ, ಆದ್ರೆ ಭೂಮಿ ಉಸಿರು ಜೊತೆಗೆ ನನ್ನ ಉಸಿರು ನಿಲ್ಲಿ ಅಂತ ಮಾಡಿರೋ ಪ್ಲಾನ್ ಇದು. ಅಲ್ಲ ಕಣೆ, ನಾನು ನಿನ್ನ ಆ ಭೂಮಿನ ಸ್ಟೋರ್ ರೂಮ್ ಅಲ್ಲಿ ಲಾಕ್ ಮಾಡಿ ರೂಮ್ ಕಿಟಕಿಗೆ ಟಾರ್ಚ್ ಲೈಟ್ ಬಿಟ್ಟು ಕಲ್ಲಲ್ಲಿ ಹೊಡೆದು ನಾನು ಆ ಸ್ಟೋರ್ ರೂಮ್ ಕಡೆಗೆ ಹೋಗೋದಕ್ಕೆ ಆಗಿ ಪ್ಲಾನ್ ಮಾಡೋದಕ್ಕೆ ನಿನ್ನಿಂದ ಮಾತ್ರ ಸಾಧ್ಯ. ದೇವಯಾನಿ ಹೇಳಿದಾಗ ಅಶ್ವಿನಿಗೆ ಗಾಬರಿ ಆಗುತ್ತೆ. ಯಾಕೆ ನಾನು ನಂಬ್ತಾ ಇಲ್ಲ ಮೇಡಮ್, ನಾನು ಯಾಕೆ ಅದನ್ನೆಲ್ಲ ಮಾಡ್ತೀನಿ? ಅಶ್ವಿನಿ ಕೇಳ್ತಾಳೆ, ನೀನ್ ಹಾಗೆಲ್ಲ ಮಾಡೋದ್ರಿಂದ ಅಜಿತ್ಗೆ ನನ್ ಮೇಲೆ ಡೌಟ್ ಬಂದು ನಾನು ಜೈಲ್ಗೆ ಹೋಗ್ತೀನಿ, ನೀನು ಪರ್ಮನೆಂಟ್ ಆಗಿ ಮನಸ್ವಿನಿಯಾಗಿ ಮನೇಲೆ ಉಳ್ಕೋಬಹುದು. ದುರಾಸೆ ನಿನಗೆ, ದೇವಯಾನಿ ಹತ್ರನೇ ಬಾಲ ಬಿಸ್ತೀಯ, ಎಷ್ಟೇ ಧೈರ್ಯ ನಿನಗೆ. ಅಶ್ವಿನಿ ಕುತ್ತಿಗೆಗೆನೆ ಕೈ ಹಾಕ್ಬಿಡ್ತಾಳೆ ದೇವಯಾನಿ. ಅಲ್ಲಿಗೆ ಅಪೇಕ್ಷೆ ಬಂದ್ಬಿಡ್ತಾಳೆ. ಆಗ ದೇವಯಾನಿ ಮತ್ತೆ ಅಶ್ವಿನಿ ಇಬ್ರು ಸೈಲೆಂಟ್ ಆಗ್ತಾರೆ. ಅಂದಾಗ ಏನಪ್ಪು ಅಂತ ದೇವಯಾನಿ ಕೇಳ್ತಾರೆ. ಅತ್ತೆ ನೀವಿಬ್ರು ಯಾಕತ್ತೆ ಒಂಥರ ಇದ್ದೀರಾ ಅಂತ ಅಪ್ಪು ಕೇಳ್ತಾಳೆ. ಭೂಮಿನ ಸ್ಟೋರ್ ರೂಮ್ ಅಲ್ಲಿ ಕೂಡಾಕಿದ್ದಕ್ಕೆ ಈ ಅಶ್ವಿನ ಅಂತ ಡೌಟ್ ಆಯ್ತು, ಅದಕ್ಕೆ ವಿಚಾರಿಸ್ತಾ ಇದ್ದೆ ಅಂತ ದೇವಯಾನಿ ಹೇಳ್ತಾರೆ. ಆಗ ಅಪೇಕ್ಷಾ ಅಶ್ವಿನಿ ಮುಖ ನೋಡ್ತಾಳೆ. ಅಶ್ವಿನಿ ಕಣ್ಣಲ್ಲೇ ಸೊನ್ನೆ ಮಾಡ್ತಾಳೆ. ಅತ್ತೆ ಪಾಪ ಅತ್ತೆ ಮನಸ್ವಿನಿ, ಅವಳು ನನ್ ಜೊತೆನೇ ಇದ್ಲು, ನನ್ ರೂಮಲ್ಲೇ ಇದ್ಲು, ಅವಳು ಈ ರೀತಿ ಎಲ್ಲ ಕೆಲಸ ಮಾಡ್ತಾಳ ಅತ್ತೆ. ಅಪೇಕ್ಷಾ ದೇವಯಾನಿ ಹತ್ರ ಸುಳ್ಳು ಹೇಳ್ಬಿಡ್ತಾಳೆ. ಹೇಳ್ತಾ ಇದೀಯಾ ಅಪೇಕ್ಷಾ ಅಂತ ದೇವಯಾನಿ ಕೇಳಿದಾಗ, ಅತ್ತೆ ಗಾಡ್ ಪ್ರಾಮಿಸ್, ಅಕಸ್ಮಾತ್ ಏನಾದ್ರೂ ಮನಸ್ವಿನಿ ಆ ರೀತಿ ಮಾಡಿದಿದ್ರೆ ಅಜಿತ್ ಕೇಳ್ದೆ ಇರ್ತಾಳ ಅಂತ ಅಪೇಕ್ಷಾ ಹೇಳ್ತಾಳೆ. ಹಾಗಾದ್ರೆ ನೀನ್ ಹೇಳೋದ್ ಸರಿನಾ? ಹಾಗಾದ್ರೆ ನನ್ ರೂಮ್ ಲೈಟ್ ಕಿಟಕಿಗೆ ಯಾರು ಟಾರ್ಚ್ ಲೈಟ್ ಬಿಟ್ಟಿದ್ದು, ನೋಡ್ದಿದ್ ಯಾರಿರ್ಬೋದು ಅಂತ ದೇವಯಾನಿ ಹೇಳ್ದಾಗ ಅಪೇಕ್ಷಾ ಮತ್ತೆ ಅಶ್ವಿನಿ ಮುಖ ಮುಖ ನೋಡ್ಕೊಂತಾ ಇರ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for.